ಸಿಸಿಬಿ ಕ್ರೈಂ ಪೊಲೀಸರಿಂದ 8 ಆರೋಪಿಗಳ ಬಂಧನ ಮಾಡಲಾಗಿದೆ. ಆರೋಪಿಗಳ ಮೊಬೈಲ್ ಸೀಸ್ ಮಾಡಿ FSLಗೆ ರವಾನಿಸಲಾಗಿದೆ. ವಾರದ ಅಂತ್ಯದ ಒಳಗೆ ಖಾಕಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಿದ್ದಾರೆ. 60 ದಿನದ ಒಳಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಗಡುವು ನೀಡಲಾಗಿದೆ. ಮತ್ತಷ್ಟು ಆರೋಪಿಗಳಿಗಾಗಿ ಪೊಲೀಸರು ಸದ್ಯ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಆರೋಪಿಗಳು ಏನು ಕೃತ್ಯಕ್ಕೆ ಬಳಸಿದ್ರು ಆ ಮೊಬೈಲ್, ಅದನ್ನ FSLಗೆ ರವಾನಿಸಲಾಗಿದೆ. ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಬೇಕಾಗಿದೆ ಈಗ ಸಿಸಿಬಿ ಸೈಬರ್ ಕ್ರೈಂ ಪೊಲೀಸರು. ಶೀಘ್ರದಲ್ಲಿಯೇ ಮೊಬೈಲ್ನ FSL report ಕೂಡ ಕೈ ಸೇರಲಿದೆ. ವಾರದ ಅಂತ್ಯದ ಒಳಗೆ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಸಲ್ಲಿಸಿದ್ದು, ಈ ಕೇಸ್ನಲ್ಲಿ ಪ್ರಮುಖ ಪಾತ್ರವನ್ನ ಈ FSL report ಈಗ ಆಧರಿಸುತ್ತೆ. ಹಾಗಾಗಿ FSL ರಿಪೋರ್ಟ್ನಲ್ಲಿ ಏನು ಬರುತ್ತೆ ಅನ್ನೋದು ಕೂಡ ನಂತರದಲ್ಲಿ ತಿಳಿದು ಬರಲಿದೆ. FSL report ಆಧಾರದ ಮೇಲೆ ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ತಾರೆ. ವಿಜಯಲಕ್ಷ್ಮಿ ಅವರಿಗೆ ಅಶ್ಲೀಲವಾಗಿರುವಂತಹ ಸಂದೇಶವನ್ನ ಕಳುಹಿಸಿದ್ರು ಅನ್ನುವಂಥ ಕಾರಣಕ್ಕಾಗಿ ಇದು ಕೂಡ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ನಂತರದಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರ್ತಾರೆ. ಅದಾದ ನಂತರದಲ್ಲಿ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾವುದೇ ರೀತಿಯಾದಂಥ ಆಕ್ಷನ್ ಅನ್ನ ನೀವು ತೆಗೆದುಕೊಂಡಿಲ್ಲ, ಯಾರನ್ನು ಬಂಧಿಸಿಲ್ಲ ಅಂತ ಹೇಳಿ ಮತ್ತೆ ಕಮಿಷನರ್ನ ಬಳಿ ಹೋಗಿಯೂ ಕೂಡ ವಿಜಯಲಕ್ಷ್ಮಿ ಅವರು ಮಾತಾಡ್ತಾರೆ. ಅದಾದ ನಂತರದಲ್ಲಿ ಬಂಧಿಸುವಂಥ ಕೆಲಸವೂ ಕೂಡ ಆಗತ್ತೆ. ಸದ್ಯ ಈಗ 8 ಜನರನ್ನ ಬಂಧಿಸಲಾಗಿದೆ. 60 ದಿನದ ಒಳಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆಗೂ ಕೂಡ ಗಡುವು ನೀಡಲಾಗಿದೆ. ಈ ಪ್ರಕರಣದಲ್ಲಿ ಭಾಗಿಯಾದಂಥ ಮತ್ತಷ್ಟು ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ.